ಸರ್ 3:45 ಎದ್ದು 4 ಗಂಟೆಗೆ ಬಿಟ್ಟು ನಾನು 5 ಗಂಟೆಗೆ ಮುಂಚೆ ಇನ್ನೂ 15 ನಿಮಿಷ ಮುಂಚೆ ಹೋಗ್ಬೇಕು ಅಂತ ಹೋಗ್ತಿದ್ದೆ. ಅವರು ಅಷ್ಟೊತ್ತಿಗೆ ಎದ್ದು ಪಂಚೆ ಕಟ್ಕೊಂಡು ಟವಲ್ ಹಾಕೊಂಡು ಬರಿತಾ ಇರೋ 4:30ಗೆ. ನನ್ನನ್ನು ಸೈಡ್ಗೆ ಇಟ್ಟಿದ್ರು. ಏಯ್ ಗಾಡೀಲಿ ಇಷ್ಟೇ ಆಗೋದು, ಇಬ್ಬರು ಅಸಿಸ್ಟೆಂಟ್ ಡೈರೆಕ್ಟರ್ ಸಾಕು, ಇವರು ಅಪ್ರೆಂಟಿಸ್ ಥರ ಇದ್ದಾರೆ, ಹೊಸ ಹುಡುಗಲ್ಲ ಬೇಡ, ಇವರು ಬೇಡ, ಇವರು ಬೇಡ ಅಂತಿದ್ರು. ನಾನಿಲ್ಲ, ಅಯ್ಯೋ ನನ್ನನ್ನು ತೆಗೆದ್ಬಿಟ್ರಲ್ಲ, ಇದೊಂದು ಮಾಡ್ಬಿಟ್ಟ ಅಂತಂದ್ರೆ ನನ್ನ ಮಗ ಒಂದು ಒಳ್ಳೆ ಡೈರೆಕ್ಟರ್ ಆಗ್ತಾನೆ, ಇವನು ಎಲ್ಲ ಕಲ್ತ್ಕೊಂಡ್ಬಿಡ್ಲಿ ಒಂದೇ ಸಿನಿಮಾದಲ್ಲಿ ಅಂತೇಳಿ 3 ಬ್ಯಾಗ್ ಹಾಕಿದ್ದೀನಿ ನಿಮಗೆ. ಮೇ ಬಿ ಈಗ ಬೆಳೆದಾಗ ನಾವು ಕೆಲವು ಹೆಸರುಗಳನ್ನ ತಗೋಬಾರ್ದು, ತಗೊಳ್ಳದೆ ಹೋದರೆ ಜನಕ್ಕೆ ಒಂದು ಮೆಸೇಜು ಆಗಲ್ಲ. ಸಾರಿ ಗಣೇಶ್ ಸರ್, ಒಳ್ಳೇದನ್ನೆಲ್ಲ ನಾನು ಹೇಳ್ತೀನಿ. ರಾಯಪ್ಪನೂ ಪಾಪ ಕಾರ್ ತೊಗೊಂಬಾರ್ದು, ಆಯ್ತು ಚಂದ್ರು ಬಾರೋ ಬಾರೋ ಅಂತ ಅವ್ರನ್ನ ಕೂರ್ಸ್ಕೊಂಡು ಕತೆ ಹೇಳೋದು. ಶ್ರೀನಗರ ಕಿಟ್ಟಿಯವರು, ಆ ಟೈಮಲ್ಲಿ ಒಂದು ಟ್ರೂಪ್, ನಾವೆಲ್ಲ ಒಂದು ಗ್ಯಾಂಗು. ನಮ್ಮ ದುನಿಯಾ ವಿಜಯ್ ಅವರು. ನಾನು ಲಕ್ಷ ಅಂತ ಒಂದು ನಿಮಿಷ ಸಾಕಾಗೋಗ್ಬಿಟ್ಟೆ. ನನಗೆ ಒಂದು 25 ಲಕ್ಷ ಸಿನಿಮಾನೇ ಮಾಡ್ತೀನಿ, ನನಗೆ ನಿಮಗೆ 2 ಲಕ್ಷ ಕೊಡ್ತೀನಿ ಸರ್ ಅಂತ ನಾನು ಯೋಚನೆ ಮಾಡಿ ಸರ್. ನಾರಾಯಣ್ ಸರ್ ಹತ್ರ ನಂಗೆ ನಾರಾಯಣ್ ಸರ್ ಬರಕ್ಕೆ, s narayan ಸರು ಒಂದು ರೆಕಾರ್ಡ್ ಮಾಡ್ಕೊಡೋರು ಸರ್, ಅದನ್ನು ನಾನು ಬರೆಯೋ ಕೆಲಸ ನಂದು. ಒಂದೊಂದು ಸತಿ ಎಪಿಸೋಡ್ ಹೋಗ್ಬೇಕಾಗಿತ್ತು ಉದಯ ಟಿವಿಗೆ, ಚಂದ್ರನ್ ಕಳಿಸ್ರಿ ಅನ್ನೋರು, ಬೆಳಗ್ಗೆ ಬಾ ಅಂತ ಹೇಳೋರು. ನಾನು ಬೆಳಿಗ್ಗೆ ನಾರಾಯಣ್ ಸರ್ 5 ಗಂಟೆಗೆ ಬಾ ಅಂತನ್ನೋರು ಸರ್. ನಾನು ಪ್ಯಾಲೇಸ್ ಗುಟ್ಟಹಳ್ಳಿಯಲ್ಲಿ ಕಾಲಕ್ರಮೇಣವಾಗಿ ನಮ್ಮ ರಿಲೇಟಿವ್ಸ್ ಮನೆಯಲ್ಲಿ ನನಗೆ ಜಾಗ ಕೊಟ್ಟಿದ್ದು ಇಲ್ಲಿರುವಂಥ. ಅವ್ರ ಮನೆಯಲ್ಲಿ ಬೇಗ ಎದ್ದು ನಾರಾಯಣ್ ಸರ್ 5 ಗಂಟೆಗೆ ಅಂತ ಹೇಳಿದ್ರು ಅಂತ ಹೇಳಿ ಪ್ಯಾಲೇಸ್ ಗುಟ್ಟಹಳ್ಳಿಯಿಂದ ಸರ್ 3:45 ಎದ್ದು 4 ಗಂಟೆಗೆ ಬಿಟ್ಟು ನಾನು 5 ಗಂಟೆಗೆ ಮುಂಚೆ ಇನ್ನೂ 15 ನಿಮಿಷ ಮುಂಚೆ ಹೋಗ್ಬೇಕು ಅಂತ ಹೋಗ್ತಿದ್ದೆ. ಎಷ್ಟು ಒಂದು 5-6 ಕಿಲೋಮೀಟರ್ ನಡ್ಕೊಂಡು ಕಮಲಾನಗರಕ್ಕೆ. ಸರ್ ನೀವು ಬಿಲೀವ್ ಆರ್ not, ನೋಡಿ ನಂಗೆ ಸಿಕ್ತಂಥವ್ರು ಅದೇ ಥರದ ಗುರುಗಳು, ವ್ಯಕ್ತಿಗಳು, ಸಂಬಂಧಗಳು. ಅವರು ಅಷ್ಟೊತ್ತಿಗೆ ಎದ್ದು ಪಂಚೆ ಕಟ್ಕೊಂಡು ಟವಲ್ ಹಾಕ್ಕೊಂಡು ಬರೀತಾ ಇರು 4:30ಗೆ. ನಾನು ನಾರಾಯಣ್ ಸರ್ನ ಗೆಲ್ಲಬೇಕು ಅಂತೇಳಿ ಇನ್ನೂ ಬೇಗ ಹೋಗ್ತಿದ್ದೆ. ಒಂದಿನ ಗೆಲ್ಲಕ್ಕಾಗಲಿಲ್ಲ ಸರ್. ನಾನು 5 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಿದ್ದೆ. ಅಷ್ಟೊಂದು ಬಸ್ ಇರ್ತಿರ್ಲಿಲ್ಲ, ಬಸ್ ಇದ್ದರೂ ನಮಗೆ ದುಡ್ಡು ಸಮಸ್ಯೆ ಇರೋದು. ಇದು ಪ್ರಾಬ್ಲಮ್ಸ್ ಅಲ್ಲ, ನೇಚರ್ ನಮಗೆ ಎಷ್ಟು ಚೆನ್ನಾಗಿ ಕಲ್ಸ್ಕೊಡ್ತದೆ. ನೇಚರ್ ಜೊತೆ ಇದ್ವಿ. 5 ಕಿಲೋಮೀಟ್ರ್ ನಡೆಯೋದು ನಂಗೆ ಮ್ಯಾಟ್ರ್ ಆಗ್ತಿರ್ಲಿಲ್ಲ, ಆ ದುಡ್ಡಿಲ್ಲ ಅನ್ನೋದು ಮ್ಯಾಟ್ರ್ ಆಗ್ತಿರ್ಲಿಲ್ಲ. ಇವು ನಾರಾಯಣ್ ಸರ್ ಹತ್ರ ನಾನು ಕೆಲಸ ಮಾಡ್ತಾ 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 ಒಂದು 6 ವರ್ಷ ಆದಮೇಲೆ ನನಗೆ 4,500 ಫೈನಲ್ ಸಂಬಳ ಕೊಡ್ತಿದ್ರು. ಒಂದಿನ ಅನ್ನಿಸ್ತು ನನಗೆ, ಎಸ್ ಬರೀತಾ ಇದೆಯಾ ಇವ್ರ ಹತ್ರ ಕಾಪಿ ರೈಟರ್ ಆಗಿ ಕೆಲಸ ಮಾಡ್ತಾ ಇದೆಯಾ, ನೀನು ಏನಕ್ಕೆ ಬಂದಿದ್ಯಾ ಚಂದ್ರು, ಡೈರೆಕ್ಟರ್ ಆಗಬೇಕು. ನನಗೆ ಅಷ್ಟೊತ್ತಿಗೆ ಸಹ ನಾನು ಯಾವುದೇ ಕೆಲಸ ಆಗಲಿ ಒಂದು ಸತಿ ನೋಡಿದ್ರೆ ಅದನ್ನು ನಾನು ಮಾಡಬೇಕು, ಇದನ್ನು ನಾನು ಸಕ್ಸಸ್ ಕೊಡಬೇಕು ಅಂತ ನಾನು ಅದ್ರ ಮೇಲೆ ಫೋಕಸ್ಡ್ ಆಗಿ ಅದನ್ನು ರಿಸಲ್ಟ್ ಬರೋವರೆಗೂ ಬಿಡಲ್ಲ. ಸರ್ಗೆ ನಾನು ಹೇಳಿದೆ, ಶಿಡ್ಲಘಟ್ಟ ಶ್ರೀನಿವಾಸ್ ಸರ್ ಅಂತೆಲ್ಲ ನಮ್ಮ ಟೀಮೆಲ್ಲ ಇದ್ದರು. ನಾನು ಸಿನಿಮಾಗೆ ಹೋಗಬೇಕು ಅಂತಿದ್ದೀನಿ, ಸೀರಿಯಲೆಲ್ಲ 6 ವರ್ಷ ಕೆಲಸ ಮಾಡಿದ್ದೀನಿ, ನಾನು ಇನ್ನೂ ಸಿನಿಮಾ ಟೆಕ್ನಿಕ್ಸ್ ಎಲ್ಲ ಕಲ್ತ್ಕೋಬೇಕು ಸರ್. ಅಷ್ಟೊತ್ತಿಗೆ ನನ್ನ ಮೇಲೆ ತುಂಬ ಬರ್ಡನ್ಸ್ ಇತ್ತು, ತುಂಬ ಹೇಳೋಕ್ಕಾಗಲ್ಲ, ಒಂದು ಸತಿ ಹೇಳ್ತೀನಿ. ಬರ್ಡನ್ಸ್ ಅಂದರೆ ನನ್ನ ಅಕ್ಕ, ನನ್ನ ಅಕ್ಕನ ಮಗು, ನನ್ನ ತಮ್ಮನ್ನು ಓದಿಸ್ತಿದ್ದೀನಿ, ಇನ್ನೊಬ್ಬ ತಮ್ಮ ಓದಿಸ್ತಿದ್ದೀನಿ. ಒಂದು 10 by 12 ನಮ್ಮ ಮನೆ, ಚಿಕ್ಕ ಮನೆ ಶಿವನಹಳ್ಳಿಲಿ. ಇದ್ರ ಮಧ್ಯದಲ್ಲಿ ನಂಗೆ ತಿಂಗಳು 3,000 ದುಡಿಲೇಬೇಕಾದ ಅನಿವಾರ್ಯತೆ. ಮನೆಗೆ 800 ರೂಪಾಯಿ ರೆಂಟು, ನಮ್ಮ ಅಕ್ಕನ ಮಗನಿಗೊಂದು 200 ರೂಪಾಯಿ ಫೀಸು. ಕೆಲವೊಂದು ನೋಡಿ ಸರ್, ನನಗೆ ಮದುವೆ ಆಗಿಲ್ಲ, ನನ್ನ ಅಕ್ಕನ ಪಾಪನ್ನ, ನನ್ನ ತಮ್ಮಂದರನ್ನ ಸಾಕಲೇಬೇಕಾದ ಅನಿವಾರ್ಯತೆ ಬಂತು. ಸೊ ಇವೆಲ್ಲವೂ ನನ್ನ ಹದ ಮಾಡ್ತಾ ಹೋಯ್ತು. ಅಂದರೆ ನಾನು ಬೇರೆ ಡಿವಿಯೇಷನ್ ತೊಗೊಂಡೋಗ್ಲಿಲ್ಲ. ಫ್ಯಾಮಿಲಿ 3000 ದುಡಿಲೇಬೇಕು, 3000 ದುಡಿದ ಮೇಲೆ ನನ್ನ ಎಲ್ಲ ಕೆಲಸಗಳು. ಈಗ ಕೆಲಸ ಬಿಡೋಕ್ಕೆ ಕೇಳಿದೆ. ಕೇಳಿದಾಗ, ಏಯ್ ನೋಡಪ್ಪ ನೀನು ಬಿಟ್ಟರೆ ಮತ್ತೆ ನಿಜ ಕೂಡ ಕಷ್ಟಪಟ್ಟು ಕೆಲಸ ಹುಡ್ಕೊಂಡು ಮಾಡಿದ್ದೀನಿ, 4-5 ವರ್ಷ ಕೆಲಸ ಮಾಡಿದ್ದೀನಿ, ಯೋಚನೆ ಮಾಡು ಅಂತಂದರು. ಇಲ್ಲ ಸರ್, ಡಿಸಿಷನ್ ಮಾಡಿದ್ದೀನಿ. ಅಷ್ಟೊತ್ತಿಗೆ ನಾನು ಯಾವಾಗಲೂ ಸರ್ ತುಂಬ ಸಿಕ್ಸ್ ಸೆನ್ಸಲ್ಲಿ ಕೆಲಸ ಮಾಡ್ತೀನಿ, ಒಂದು ಸೆನ್ಸ್ ಜಾಸ್ತಿನೇ ಕೆಲಸ ಮಾಡ್ತೀನಿ. ಒಂದು ಚೀಟಿ ಹಾಕ್ಕೊಂಡಿದ್ದೆ, 3 ತಿಂಗಳು 3 ತಿಂಗಳು 3 ತಿಂಗಳು ಒಂದು 10,000 ಚೀಟಿ ಎತ್ಕೊಂಡಿದ್ದೆ. ನಾನು ಪ್ರಿಪೇರ್ ಆಗಿದ್ದೆ, ನಮ್ಮ ಅಕ್ಕನ ಕೈ ಕೊಟ್ಬಿಟ್ಟಿದ್ದೆ, ನೋಡಮ್ಮ 3 ತಿಂಗಳು ನನ್ನ ಏನೂ ಕೇಳಬಾರ್ದು ಅಂಥೇಳಿ ಕೆಲಸ ಬಿಟ್ಬಿಟ್ಟೆ.
ಕೇಳಬಾರ್ದು ಯಾರು.
ನನಗೇನು ಟಾರ್ಗೆಟು 90 ಡೇಸ್ ಇದೆ, ಇಷ್ಟೊಳಗಡೆ ಒಂದು ಸಿನಿಮಾದಲ್ಲಿ ಕೆಲಸ ಹುಡ್ಕೋಬೇಕು, ಸಿನಿಮಾಗೆ ಜಾಯ್ನ್ ಆಗಿಬಿಡ್ಬೇಕು ಅಂಥೇಳಿ. ಹಾಗೆ ಒಂದು ದಯಾಳ್ ಸರ್ ಒಂದು ಸಿನಿಮಾ ಸ್ಟಾರ್ಟ್ ಆಗಿತ್ತು, ಅವ್ರ ಹತ್ರ ಹೋದೆ. ಸರ್ ನನಗೆ ಸಂಬಳ ಬೇಡ ಸರ್, ನಾನು s narayan sir ಹತ್ರ ಕೆಲಸ ಮಾಡ್ತಿದ್ದೆ, ವಜ್ರೇಶ್ವರಲ್ಲಿದ್ದರು, ಸಖಾಸಖಿ ಅಂತ ಒಂದು ಸಿನಿಮಾ ಟೆಕ್ನಿಕ್ಸು. ಈಗ ನಾವು VHS camera ಈ ಶೂಟಿಂಗ್ ಮಾಡ್ತಿದ್ದು ಬೇರೆ, ಯಾವುದು ಆವಾಗ ಉದಯ TV ಸೀರಿಯಲ್ಗೆ. ಇದು ಲೆನ್ಸಸ್ ಇದೆ, ಸಿನಿಮಾ ಟೆಕ್ನಿಕ್ಸು ಬೇರೆ, ಫಿಲ್ಟರ್ಸ್ ಇದೆ, ಲೆನ್ಸಸ್ ಇದೆ, ಇದು ಯಾರಿ ಕ್ಯಾಮ್ರಾಗಳು ಬೇರೆ ಬೇರೆ ಡಿಫ್ರೆಂಟಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಮ್ರಾ, ಇವೆಲ್ಲ ತಿಳ್ಕೊಬೇಕಿತ್ತು ನನಗೆ, ಟೆಕ್ನಿಕಲ್ ತಿಳ್ಕೊಬೇಕಿತ್ತು ನಾನು.
ಸಿನಿಮಾ ಬೇರೆ. ಟೆಕ್ನಿಕ್ಯಾಲಿಟಿ.
ಸೊ ಬಂದಿದ್ದೀನಿ ಸರ್ ಅಂತಂದೆ. ನನಗೆ ಸೆಕೆಂಡ್ ಗುರುವಾಗಿ ಅವರು ಅಲ್ಲಿರೋ ಹುಡುಗರೆಲ್ಲ ಕರೆದು ಜಾಯಿನ್ ಆದೆ. ನನಗೆ ಸಂಬಳ ಬೇಡ ಸರ್ ಅಂದೆ. ನೀವು ನಂಬಲ್ಲ, ಶೂಟಿಂಗ್ ಎಲ್ಲ ಮುಗೀತು ಬೆಂಗಳೂರಲ್ಲಿ, ಮೈಸೂರಿಗೆ ಹೋಗಬೇಕು ಸರ್. ನಮ್ಮಲ್ಲಿ ಒಂದು ಅರ್ಜಿ ಇದ್ದರೆ ಏನು ಬೇಕೋ ಆಗ್ಬೋದು ಸರ್, ಅದಕ್ಕೆ ಏನು ಬೇಕಾದ್ರೂ ಆಗ್ಬೋದು ಸರ್. ನಾನು ಉದಾಹರಣೆ ಅಂತ ಕೊಟ್ಟು ದೊಡ್ಡವನಲ್ಲ, ಏನು ಬೇಕಾದ್ರೂ ಆಗ್ಬೋದು ಸರ್. ಶೂಟಿಂಗಿಗೆ ನಾನು ಸೇರಿಕೊಂಡೆ, ಕೆಲಸ ಮಾಡ್ತಿದ್ದೆ, ಕೆಲಸ ಮಾಡ್ತಿದ್ದೆ. ಈಗ ಸಾಂಗ್ಸ್ಗೆ ಮೈಸೂರಿಗೆ ಹೋಗ್ಬೇಕಾಯ್ತು ಸರ್. ನಾನು ಇವತ್ತು ನಮ್ಮ ಹುಡುಗರಿಗೆಲ್ಲ ಹೇಳ್ತೀನಿ, ಕರೆಕ್ಟಾಗಿ 1ನೇ ತಾರೀಕು ಸಂಬಳ ಕೊಡ್ತೀನಿ ನಮ್ಮ ಹುಡುಗರಿಗೆ, ತಿಂಡಿ ಕಾಫಿ ಊಟ ಡಿಸಿಪ್ಲಿನ್ಡ್ ಒಂದು ಸಾಫ್ಟ್ವೇರ್ ಕಂಪ್ನಿ ಥರ ನೋಡ್ಕೊಳ್ತೀನಿ. ಆದರೂ ಇದು ಒಳ್ಳೆಯವರು ಇದ್ದಾರೆ, ಮಿಸ್ ಮ್ಯಾಚು ಇದ್ದಾರೆ, ಅದು ಬೇರೆ ವಿಷಯ, ಅವ್ರ ಬಗ್ಗೆ ನಾನು ಮಾತಾಡ್ತಿಲ್ಲ ಸರ್. ನೀವು ನಂಬಲ್ಲ, ನನ್ನನ್ನು ಸೈಡ್ಗೆ ಇಟ್ಟಿದ್ರು. ಏಯ್ ಈ ಗಾಡೀಲಿ ಇಷ್ಟೇ ಆಗೋದು, ಇಬ್ಬರು ಅಸಿಸ್ಟೆಂಟ್ ಡೈರೆಕ್ಟರ್ ಸಾಕು, ಇವರು ಅಪ್ರೆಂಟಿಸ್ ಥರ ಇದ್ದಾರೆ, ಹೊಸ ಹುಡುಗಲ್ಲ ಬೇಡ, ಇವರು ಬೇಡ ಇವ್ರು ಬೇಡ ಅಂತಿದ್ರು. ನಾನಿಲ್ಲ, ಅಯ್ಯೋ ನನ್ನನ್ನು ತೆಗೆದುಬಿಟ್ರಲ್ಲ, ನನಗೆ ಆಸಕ್ತಿ, ಅಯ್ಯೋ ಹೋಗ್ಬೇಕು ನಾನು, ಅಲ್ಲಿ ನೋಡ್ಬೇಕು ನಾನು, ಅದೇನು ತೆಗಿತಾರೆ, ಸಾಂಗ್ ಹೆಂಗೆ ಮಾಡ್ತಾರೆ, ಇದೆಲ್ಲ. ನೀವು ನಂಬಲ್ಲ ಸರ್, ನಾನು ಶಿವಮೂರ್ತಿ ಅಂತ ಇದ್ದರು ಇವತ್ತು ನಮ್ಮ ಮಳೆ ಡೈರೆಕ್ಟ್ರು, ನಾನೊಂದು ಪ್ರೊಡ್ಯೂಸ್ ಮಾಡಿದೆ ಅವ್ರಿಗೋಸ್ಕರ. ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಕೈಕಾಲು ಹಿಡ್ಕೊಂಡು ಅವತ್ತು ನಾನು ಸೆಟ್ ವ್ಯಾನಲ್ಲಿ ಕೂತ್ಕೊಂಡು, ಅವ್ರಿಗೆ ಡೈರೆಕ್ಟ್ರಿಗೂ ಗೊತ್ತಿಲ್ಲ, ನಮ್ಮ ಡಯಲ್ ಸರ್ಗೂ ಗೊತ್ತಿಲ್ಲ, ಸೆಟ್ ವ್ಯಾನಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಮೈಸೂರಲ್ಲಿ ಪ್ರತ್ಯಕ್ಷ ಆಗಿದ್ದೆ. ಏ ನೀನೇನು ಕಾಯ ಬಂದೆ ಅಂದರು. ಗುರುಗಳೇ ನಾನು ಶಿವಮೂರ್ತಿ ಅವ್ರ ರೂಮಲ್ಲಿ ಅಡ್ಜಸ್ಟ್ ಮಾಡ್ಕೋತೀನಿ ಗುರುಗಳೇ ಅಂತೇಳಿ ಅವ್ರ ರೂಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಶಿವಮೂರ್ತಿ ಇದ್ರು. ನಾನು ಯಾಕೆ ಶಿವಮೂರ್ತಿಗೆ ಸಿನಿಮಾ ಕೊಟ್ಟೆ ಅಂದರೆ, ನೋಡಿ ನಾವು ಹಂಗೆ ಹೇಳಿದಾಗೆಲ್ಲ ನಮ್ಮನ್ನು ಕಾಪಾಡಿದ್ರು. ಅಮ್ಮ ನಮ್ಮ ರೂಮಲ್ಲೇ ಮಲ್ಕೊಂತ ಅವರೇ 3 ಜನ ಇದ್ದರು, ಪಕ್ಕದಲ್ಲಿ ಮಲ್ಸ್ಕೊಂಡು ತಿರುಗಿ ಕೆಳಗಡೆ. ಇದು ಕಷ್ಟ ಅಂತ ಹೇಳಿದ್ರೆ ತಪ್ಪಾಗುತ್ತೆ ಅನ್ಕೋತೀನಿ. ಇವು ಬ್ಯೂಟಿಫುಲ್ಲಾಗಿ ಬದುಕಿದ್ದು ನಾವೆಲ್ಲ.
ಲೆಸನ್ ಲೈಫಲ್ಲಿ ಒಂದು ಪಾಠ.
ಸರ್, ಇವತ್ತು ದೇವ್ರು ನಮಗೆಲ್ಲ ಕೊಟ್ಟಿದ್ದಾನೆ. ಆ್ಯಕ್ಚುಲಿ ಇವತ್ತು ಇದು ಕಷ್ಟ ಆಗ್ತಿದೆ ನನಗೆ, ಬಟ್ ಅದು ನಾನು ನೇಚರ್ ಜೊತೆ ಇದ್ದೆ ಸರ್, ನೇಚರ್ ಜೊತೆ ಇದ್ದೆ. ಹಾಂ, ಇದನ್ನೇ ಇವತ್ತು ನನ್ನ ಮಕ್ಕಳಿಗೆ ಹೇಳಿದ್ದು, ನಾವು ಎಲ್ಲ ಆಡಂಬರಗಳ ಜೊತೆ ಅಲ್ಲ ಮಗನೇ, ನೇಚರ್ ಜೊತೆ ಇರಬೇಕು. ಬೆಳಗ್ಗೆ ಸೂರ್ಯ ನಮಸ್ಕಾರ ಮಾಡಬೇಕು, ಸೂರ್ಯನ ಜೊತೆ ಇರಬೇಕು. ಯಾವ ಟೈಮಿಗೆ ಕಾಸ್ಮಿಕ್ ರೇಸ್ ಬರುತ್ತೆ, ಯಾವ ಟೈಮ್ಗೆ ಸೂರ್ಯ ಯಾವ ಬೆಳಿಗ್ಗೆ ಎದ್ದಾಗ ನಮ್ಗೆ ಏನು ಪವರ್ ಕೊಡ್ತಾನೆ, ಆಮೇಲೆ ಏನು ಪವರ್ ಆಗ್ತದೆ, ಇದೆಲ್ಲ ನನ್ನ ಮಕ್ಕಳಿಗೆ ಹೇಳ್ತೀನಿ. Because ನನ್ನ ಅನುಭವ. ಹಾಗೆ ನಾರಾಯಣ್ ಸರ್ ಹತ್ರ ಕೆಲಸ ಕಲಿತೆ, ದಯಾಳ್ ಸರ್ ಹತ್ರ ಕೆಲಸ ಕಲಿತೆ. ತಮಿಳ್ ಡೈರೆಕ್ಟರ್ ಒಬ್ಬರು ಗಣೇಶ್ ರಾಜ ಅಂತಿದ್ರು, ಅವ್ರ ಹತ್ರ ಹೋದೆ ಸರ್. 3 ಜನ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಒಬ್ಬನೇ ಮಾಡ್ತಿದ್ದೆ. ಅಲ್ಲಿದ್ದಿದ್ದೆ ಇಬ್ಬರು ಅಸೋಸಿಯೇಟು, ನಾನು ಇಬ್ಬರೇ. 4 ಬ್ಯಾಗ್ ಹಾಕೊಂಡು ಕ್ಲಾಪ್ ಹೊಡಿಬೇಕಿತ್ತು ಅವಾಗ, ಅನೌನ್ಸ್ಮೆಂಟ್ ಕ್ಲಾಪು ಎಲ್ಲ ಮಾಡಿ ನಾನು ಡೈರೆಕ್ಟರ್ ಬೈಕೋತಿದ್ದೆ. ನಿಮ್ಮ ಡೈರೆಕ್ಟರ್ ಏನಪ್ಪ ಇದು, ನನಗೆ ಅಸಿಸ್ಟೆಂಟ್ ಡೈರೆಕ್ಟರ್ಲಿ ಇಟ್ಕೊಂಡಿದ್ದೆ ಅಂದರೆ ಅವರೊಬ್ಬರಿಗೆ ಹೇಳ್ತಾನೆ, ಸಖತ್ತು ಬೈಕೋತಿದ್ದೆ ಅವ್ರನ್ನ. ಅವರು ಒಬ್ಬರು ಆರ್ಟಿಸ್ಟ್ ಬಂದರು ಸರ್ ಒಂದಿನ. ಸರ್ 3 ಬ್ಯಾಗ್ ನನಗೆ, ಒಂದು ಕ್ಲಾಪ್ ಬ್ಯಾಗು, ಒಂದು ಎಡಿಟಿಂಗ್ ರಿಪೋರ್ಟ್ ಬ್ಯಾಗು, ಒಂದು ಪ್ರೋಗ್ರಾಮ್ ಬ್ಯಾಗ್, 3 ಬ್ಯಾಗ್ ಹಿಂಗೆ ಹಾಕ್ಕೊಂಡು 3 3 ಕೆಲಸ ಮಾಡೋಕೆ, ಊಟ ಮಾಡ್ತಿರ್ಲಿಲ್ಲ. ಮತ್ತೆ ಮಧ್ಯಾಹ್ನ ಬ್ರೇಕಲ್ಲಿ ಕೂತ್ಕೊಂಡು ಎಲ್ಲರಿಗೂ ಪ್ರೋಗ್ರಾಮ್ ಬರ್ಕೊಡ್ಬೇಕು. ಅವರು ಗಣೇಶ್ ರಾಜ ಅಂತ ತಮಿಳ್ ಡೈರೆಕ್ಟ್ರು ತೀರೋದ್ರು. ಅವರು ನೋಡಿ ಸರ್ ಹೆಂಗೆ ಬರ್ತಾರೆ ದೇವ್ರುಗಳು, ಯಾವ್ಯಾವ ಎಲ್ಲೆಲ್ಲಿಂದ ಬರ್ತಾರೋ ಗೊತ್ತಿಲ್ಲ. ನೋಡಿ ಸರ್ ಈ ಮನುಷ್ಯ ಇನ್ನೊಂದು ಒಬ್ಬರು ಬರ್ತೀನಿ ಅಂತಂದರು, ನನಗೆ ಹೇಳಿದ್ರು ತೊಗೋತಾ ಇಲ್ಲ, ಸಂಬಳ ಬೇಡ ಅಂದರೂ ತೊಗೋತಾ ಇಲ್ಲ. ನಂಗೆ ನೋಡಿ ಸರ್ ನನಗೆ ಹಿಂಗೆ ಆಗ್ತಿದೆ, ಊಟ ಮಾಡೋ ಅಂದರು ಆರ್ಟಿಸ್ಟ್ ಒಬ್ಬರು. ಊಟ ಬೇಡ ಸರ್, ಪ್ರೋಗ್ರಾಮ್ ಕೊಡಬೇಕು ಅಂದೆ. ನಾನು ಹಂಗಂದ್ರೆ ಅವ್ರು ಹೇಳಿದ್ರು, ಸರ್ ಚಂದ್ರು ನೀನು ಗೊತ್ತಿಲ್ಲ, ಅವ್ರು ಏನು ಹೇಳಿದ್ರು ಗೊತ್ತಾ ನನಗೆ, ನೀನು ಕಷ್ಟಪಡೋದು ನೋಡಿ ನಾನೇ ಕೇಳಿದೆ, ಇಲ್ಲ ಈ ಹುಡುಗನಲ್ಲಿ ಒಂದು ಸ್ಪಾರ್ಕ್ ಇದೆ, ಇವನು ಒಂದು ಬೆಳಿತಾನೆ ಅಂತ ಅನ್ನಿಸ್ತಿದೆ, ಅದಕ್ಕೆ ಇವನು ಒಬ್ಬನಿಗೆ ಎಲ್ಲ ಕೆಲಸ ಕೊಟ್ಟಿದ್ದೀನಿ. ನಾನು ಹೇಳಿದ್ರೆ ಇನ್ನೂ 3 ಜನ ಬರ್ತಾರೆ, ಇವನು ತಿರ್ಗಿ 4 ಸಿನಿಮಾ ಮಾಡಬೇಕಾಗುತ್ತೆ, ಈ ಒಂದು ಕಷ್ಟ ಇದೊಂದು ಮಾಡ್ಬಿಟ್ಟ ಅಂತಂದರೆ ನನ್ನ ಮಗ ಒಂದು ಒಳ್ಳೆ ಡೈರೆಕ್ಟರ್ ಆಗ್ತಾನೆ, ಇವನು ಎಲ್ಲ ಕಲ್ತ್ಕೊಂಬಿಡ್ಲಿ ಒಂದೇ ಸಿನಿಮಾದಲ್ಲಿ ಅಂತೇಳಿ 3 ಬ್ಯಾಗ್ ಹಾಕಿದ್ದೀನಿ ಇವನಿಗೆ ಅಂದ್ರಂತೆ. ಅಲ್ಲಿ ನನಗೆ ಹೀರೋ ಆಗ್ಬಿಟ್ರು ಅವರು. ಅಂದರೆ ನನಗೆ ಹೀರೋ ಬೈಕೊಳ್ಳೋದಕ್ಕಿಂತ ಹೆಚ್ಚಿಗೆ ನಾನು ಮಾಡ್ತಿದ್ನಲ್ಲ, ನಾನು ಮಾಡೋದಕ್ಕೆ ಅವ್ರು ಮಾಡಿಸ್ತಿದ್ರು. ಆಮೇಲೆ ದೇವರು ಕೂಡ ಕಳಿಸ್ತಾನೆ, ನಾವು ಹೆಂಗಿರ್ತೀವೋ ಅಂಥ ಜನ ಕನೆಕ್ಟ್ ಆಗ್ತಾರೆ, ಅದ್ರ ಮೇಲೆ ನಮ್ಮ ಭವಿಷ್ಯ ನಿಂತ್ಕೊಳ್ತದೆ.
ಎಸ್, ಇಷ್ಟೆಲ್ಲ ಸ್ಟ್ರಗಲ್ ಮಾಡ್ಕೊಂಡು ಬಂದಾದ್ಮೇಲೆ ತಾಜ್ ಮಹಲ್ ಸಿನಿಮಾ ಮಾಡ್ತೀರಿ, ದೊಡ್ಡ ಸಕ್ಸಸ್ ಆಗುತ್ತೆ, ಮೊದಲನೇ ಸಿನಿಮಾನೇ. ಆ ಸಕ್ಸಸ್ಸು ಹೆಂಗಿತ್ತು?
ಸರ್? ಸಾಕಷ್ಟು ಜನಕ್ಕೆ ಕತೆ ಹೇಳಿದ್ದೆ. ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ಇದ್ರಲ್ವಾ, ನಾವು ಒಂದು ಸೀರಿಯಲ್ ಮಾಡ್ತಿದ್ವಿ. ಮೇ ಬಿ ಈಗ ಬೆಳೆದಾಗ ನಾವು ಕೆಲವ್ರ ಹೆಸರುಗಳನ್ನು ತಗೋಬಾರ್ದು, ತಗೊಳ್ಳದೆ ಹೋದರೆ ಜನಕ್ಕೆ ಒಂದು ಮೆಸೇಜು ಆಗಲ್ಲ. ಸಾರಿ ಗಣೇಶ್ ಸರ್, ಒಳ್ಳೇದನ್ನೇ ನಾನು ಹೇಳ್ತಿದ್ದೀನಿ. ಗಣೇಶ್ ಸರು ಒಂದು ಈಶ್ವರಿ ಅಂತ ಒಂದು ಸೀರಿಯಲ್ ಮಾಡ್ತಿದ್ವಿ. ಗಣೇಶ್ ಅವರು ಆ್ಯಸ್ ಅ ಇಬ್ಬರು ಬ್ರದರ್ಸ್ ಥರ, ಫ್ರೆಂಡ್ಸ್ ಥರ ಇದ್ರು. ನಾನು ಆಗಲೇ ಕತೆ ಬರ್ಕೊಂಡು I miss you ಅಂತ, ಇದೇ ತಾಜ್ ಮಹಲ್ ಕತೆ, title I miss you, I miss you ಅಂತ ಟೈಟ್ಲ್ ಬರ್ಕೊಂಡು ಅವರು ಎಕ್ಸೈಟ್ ಆಗ್ಬಿಟ್ಟು ಪಾಪ ನಾನೆಲ್ಲ ಪ್ರೊಡ್ಯೂಸರ್ ಹತ್ರ ಗಣೇಶ್ ಅವ್ರನ್ನ, ಅವ್ರು ಕಾಮಿಡಿ ಟೈಮ್ ಮುಗಿಸ್ಕೊಂಡು ಸೀರಿಯಲ್ಗೆ ಬರೋರು.
I miss you.
ಗಣೇಶ್ ಅವ್ರದ್ದೊಂದು ಕಾರಿತ್ತು, ಕರ್ಕೊಂಡು ಪ್ರೊಡ್ಯೂಸರ್ಸ್ಗೆ ಹೋಗೋದು, ಅಪ್ರೋಚ್ ಮಾಡೋದು, ಅವ್ರಿಗೆ ಹೇಳೋದು, ಗಣೇಶ್ ಅವ್ರನ್ನ ಕರ್ಸೋದು, ಸರ್ ಕಾಮಿಡಿ ಟೈಮಿಂದ ಬರ್ತಿದ್ರಲ್ಲ ಗಣೇಶ್ ಸರ್ ಇವರು ಅಂತ ಹೇಳೋದು.
ಮುಂಚೆ ಮೇ ಬಿ ಗಣೇಶ್ ಸರ್ಗೂ ಕೂಡ ನಾನು ಹೀರೋ ಆಗ್ತೀನಿ ಅನ್ನೋ ಕಲ್ಪನೆ ಇಲ್ಲ. ನಾನು ಅವ್ರಿಗೆ ಅಷ್ಟೊಂದು ಪುಷಿಂಗ್ ಮಾಡೋದು, ಸರ್ ನಿಮ್ಗೊಂದು ಕತೆ ಹೇಳಿ ಸರ್, ಪ್ರೊಡ್ಯೂಸರ್ ಬರ್ತಾರೆ ಸರ್ ಅಂತ. ಸೊ ರಾಯಪ್ಪನೂ ಪಾಪ ಕಾರು ತೊಗೊಂಬರೋದು, ಆಯಿತು ಚಂದ್ರು ಬಾರೋ ಬಾರೋ ಅಂತ ಅವ್ರನ್ನ ಕೂರ್ಸ್ಕೊಂಡು ಕತೆ ಹೇಳೋದು, ಒಂದು ಎಷ್ಟೆಷ್ಟೋ ಮಾಡಾಕ್ದೆ ಸರ್ ಪ್ರಯತ್ನಗಳು. ಶ್ರೀನಗರ ಕಿಟ್ಟಿಯವರು, ಆ ಟೈಮಲ್ಲೇ ಒಂದು ಟ್ರೂಪ್, ನಾವೆಲ್ಲ ಒಂದು ಗ್ಯಾಂಗು. ನಮ್ಮ ದುನಿಯಾ ವಿಜಯ್ ಅವರು ಫೋಟೋ ತೊಗೊಂಬರೋರು, ಅವ್ರಿಗೊಂದು ಕ್ಯಾರೆಕ್ಟರ್ ಸೀರಿಯಲ್ ಹಾಕ್ಸ್ತಿದ್ದೆ. ಸೊ ಇದೊಂದು ಆ ಟೈಮು ಒಂದು ಒಳ್ಳೆ ಟೀಮ್, ಎಲ್ಲರೂ ಬೆಳೆದಿದ್ದಾರೆ ಸರ್. ಈಗ ಹಾರ್ಡ್ ವರ್ಕ್ ಮಾಡೋರು. ಗಣೇಶ್ ಅವರು ಅವಾಗ ಇಷ್ಟು ಕಷ್ಟಪಡ್ತಿದ್ರೆಲ್ಲ ನೋಡಿದ್ದೆ. ಇಲ್ಲಿಂದ ಹೋದ್ಮೇಲೆ ಜಿಮ್ಗೆ ಹೋಗೋದು, ಗಿಟಾರ್ ನುಡ್ಸೋಕೆ ಹೋಗೋದು. ನಾನು ಅವ್ರ ರೂಮ್ಗೆ ಹೋಗ್ತಿದ್ದೆ, NR ಕಾಲೋನಿಯಲ್ಲಿ ಇಬ್ಬರು ಜೊತೆಲಿ ಹೋಗ್ತಿದ್ವಿ. ಅದು ಆಗಲಿಲ್ಲ ಸಿನಿಮಾ ನಮ್ಮಿಂದ, ಅದಾಗಲಿಲ್ಲ. ಸೊ ಅವ್ರಿಗೊಂದು ಹತ್ಕೊಳ್ತದ ಅವಾಗ ಏನೋ ಆಗಬೇಕು ಅಂತ. ಅವರು ಬೇರೆ ಪ್ರೊಡ್ಯೂಸರ್ ಇಟ್ಕೊಂಡ್ರು ಒಂದು. ಆಮೇಲೆ ಚೆಲ್ಲಾಟ ಅಂತ ಸಮಥಿಂಗ್ ಎಲ್ಲ ಸಿನಿಮಾ ಮಾಡ್ಕೊಂಡು ಅವ್ರು ಮುಂದಕ್ಕೆ ಹೋದರು. ಶ್ರೀನಗರ ಕಿಟ್ಟಿ ಅವ್ರು ಗಿರಿ ಅಂತ ಮಾಡಿದ್ರು, ಮುಂದಕ್ಕೆ ಹೋದ್ರು. ನಾವೇನು 800 ರೂಪಾಯಿ, ಅದೇ 800 ರೂಪಾಯಿ ರೆಂಟಿಗೆ ಸೆಟ್ ಮಾಡಬೇಕು, ಅದೇ ಕಷ್ಟಪಡಬೇಕು. ನಾವು ಇಲ್ಲೇ ಇದ್ದೀನಿ, ಸ್ಟ್ರಗ್ಲಿಂಗ್ ಇದರಲ್ಲೇ ಇದ್ದೀನಿ. ಅಂಥ ಟೈಮಲ್ಲಿ ಏನಾಯಿತು ಸರ್, ಒಂದು ಫೈನ್ ಡೇ ಹೃದಯ I miss you ಅಂತ ಒಂದು ನನಗೆ ಸಿನಿಮಾದಲ್ಲಿ ಕೋ ಡೈರೆಕ್ಟರ್ ಕೆಲಸ ಸಿಕ್ತು. ಅದು ಕೆಲಸ ಮಾಡ್ತೀನಿ ನೋಡಿ ಸರ್, ನಾನು ಪ್ರಯತ್ನ ಪಟ್ಟು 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 ಆವಾಗ ಇವಾಗ ಈಸಿ ಸರ್, ಇವಾಗೆಲ್ಲ ಮೊಬೈಲ್ ಇದೆ, ಇಲ್ಲೇ ಕಲ್ತ್ಕೋತಾರೆ, ಕ್ಲಾಸಸ್ ಇದೆ, ಎಲ್ಲ ಇದೆ. ಆಮೇಲೆ ನಾವು ಕ್ಲಾಸ್ಗೆ ಹೋಗೋಕ್ಕೂ ಇಲ್ಲ, ಆಗ ದುಡ್ಡಿಲ್ಲ. ಇವಾಗಿನ ಬರೋ ಅಸಿಸ್ಟೆಂಟ್ ಡೈರೆಕ್ಟರ್ಗೆಲ್ಲ ರೆಡ್ ಬರ್ಬಿಟ್ಟು ಮೊಬೈಲ್ ಇದೆ, ಶೂಟಿಂಗ್ ಮಾಡ್ಬೋದು. ಇವತ್ತು ವೇದಿಕೆ ಚೆನ್ನಾಗಿದೆ ಬಿಡಿ, ಅವತ್ತಿನ ವೇದಿಕೆಯಲ್ಲಿ ನಾವು ಕಲ್ತಂಥ ಟೈಮಲ್ಲಿ ಎಡಿಟಿಂಗ್ ಕಳಿಸ್ತಿರ್ಲಿಲ್ಲ ನಮ್ಮನ್ನು. ನಾವು ನೈಟ್ 12 ಗಂಟೆ ಆಗಲಿ ಅಸೋಸಿಯೇಟ್ ಡೈರೆಕ್ಟರ್ ಜೊತೆ ಹೋಗೋದು, ಸರ್ ನಾನು ಬರ್ತೀನಿ ಸರ್ ಅನ್ನೋದು. ಸರ್ ಅವಾಗಿತ್ತಲ್ಲ ಭಾಳ ವ್ಯಾಲ್ಯೂ ಇತ್ತದು. ಅವರು ವಿಲನ್ ಮಾಡೋದಕ್ಕಿಂತ ಹೆಚ್ಚಿಗೆ ಎಡಿಟಿಂಗ್ ರೂಮ್ ಒಳಗಡೆ ಹೋಗ್ಬೇಕು ಅಂತ ಬಾಗ್ಲಾಕಿ ಅವರೇ ಕೆಲಸ ಮಾಡೋರು ಕೋ ಡೈರೆಕ್ಟ್ರು. ನಾವು ಇವ್ರು ಚೆನ್ನಾಗಿ ಇಟ್ಕೊಂಡು ಗುರುಗಳೇ ಅಂದ್ಕೊಂಡು ಹೋಗಿ ಕುತ್ಕೊಂಡು ಗುರುಗಳೇ ನಾನು ಮಾಡಲ್ಲ, ಅವ್ರು ನಿದ್ದೆ ಮಾಡೋ ಟೈಮಲ್ಲಿ ನಾವು ಒಂದಷ್ಟು ಕೆಲಸ ಮಾಡಿಕೊಂಡು ಹೀಗೆ ಕಲ್ತೋರು ನಾವೆಲ್ಲ. ಕ್ಲೀನರ್ ಥರ ಕೆಲಸ ಕಲ್ತೋರು ನಾವೆಲ್ಲ. ಗಣೇಶ್ ಅವ್ರದ್ದು ಹಂಗಾಯಿತು. ಅದಾದಮೇಲೆ ಹಂಗೆ ಟ್ರೈ ಮಾಡ್ತಾಯಿದ್ದೆ. ನನಗೊಂದು ಈ ಸಿನಿಮಾದಲ್ಲಿ ಕೆಲಸ ಮಾಡಬೇಕು ಒಂದು ಫೋನ್ ಬರುತ್ತೆ ಸರ್. ಆ ಫೋನ್ ಬಂದಿದ್ದೆ ನನ್ನ ಪಾಲಿನ ದೇವರು ಅಶೋಕ್ ಅಂತ. ಅವರು, ಸರ್ ನಿಮ್ಮ ಸಿನಿಮಾದಲ್ಲಿ ನಾನು ನಿಮ್ಮ ಬಂದಿದ್ದೆ ಶೂಟಿಂಗ್ ಕೆಲಸ ನೋಡ್ತಾಯಿದ್ದೀನಿ, ನಿಮ್ಮ ಹತ್ರ ಒಂದು ಸಿನಿಮಾ ಮಾಡೋಕೆ ಅನಿಸ್ತಿದೆ ಸರ್, ಎಲ್ಲಿದ್ದೀರಿ ಸರ್? ಆವಾಗ ನಮ್ಮ ಕಲ್ಚರೆಲ್ಲ ಹೆಂಗೆ ಅಂತಂದರೆ ನನ್ನ ಫ್ರೆಂಡ್ಸ್ಗೆಲ್ಲ ಕಾಯ್ತಾ ಇರೋರು. ರಾಜಾಜಿನಗರ ಅಯೋಧ್ಯೆ ಹೋಟ್ಲ್ ಹತ್ರ ಹೋದ್ರೆ ಎಲ್ಲ ಬರೋರು. ಒಂದು 50 ರೂಪಾಯಿ ಒಂದು 100 ರೂಪಾಯಿ ಇದ್ದರೆ ದೊಡ್ಡ ನಮಗೆ ಅವಾಗ. ಎಲ್ಲರೂ ಕಾಯ್ತಿರೋ, ಎಲ್ರಿಗೂ ಒಂದು ಪಾರ್ಕ್ ಪಕ್ಕ ಒಂದು ಊಟ ಕೊಡಿಸಿ. ನಾನು ಯಾವತ್ತಿದ್ರು ಸರ್ ನಮ್ಮ ಸ್ನೇಹಿತರಿಗೆ ಇವತ್ತು ಕೇಳಿದ್ವಿ, ನಾನು ಯಾವತ್ತೂ ಕೊಡಿಸೋನು, ಕಿತ್ಕೋತೀನಲ್ಲ, ಕಾಯ್ತಿರೋರು ಚಂದ್ರು ಬರ್ತಾನೆ ಅಂತ ಎಲ್ಲ ಊಟ ಮಾಡಿ ಡಿಸ್ಪ್ಯಾಚ್ ಆಗ್ತಿದ್ವಿ ಎಲ್ಲರೂ. ಹಾಂ ಸರಿ, ಇವ್ರು ಫೋನ್ ಮಾಡಿದ್ರು, ಚಂದ್ರು ಸರ್ ನಿಮ್ಮ ಹತ್ರ ಒಂದು ಕತೆ ಹೇಳ್ಬೇಕು, ನಾನು ನಂಬರ್ ತೊಗೊಂಡೆ, ಸಿನಿಮಾ ಮಾಡೋಣ ಸರ್ ಅಂದರು. ಸರ್ ಎಲ್ಲಿದ್ದೀರಾ ಅಂದೆ. ನಾನು ಹೆಬ್ಬಾಳ ಹತ್ರ ಇದ್ದೀನಿ, ಹೆಬ್ಬಾಳ ಅಂತ ಸಾರಿ ಲಾಲ್ಬಾಗ್ ಅಂದರು. ನಾನು ಲಾಲ್ಬಾಗ್ ಹೋದೆ, ಪಟ್ಟತ್ ಒಂದು ಬಸ್ ಹತ್ಕೊಂಡು ಟರ್ರ್ ಅಂತ ಹೊಟ್ಟೋದೆ. ಹೋದರೆ ಲಾಲ್ಬಾಗ್ ಹತ್ರ ಕನೆಕ್ಟ್ ಮಾಡಿಕೊಂಡೆ. ಒಂದು ಇಬ್ಬರು ಪಾರ್ಕಲ್ಲಿ ಕೂತ್ಕೊಂಡ್ವಿ. ಪಾರ್ಕಲ್ಲಿ ಇವತ್ತು ಚೆನ್ನಾಗಿ ನೆನಪಿದೆ, ಬೆಂಚ್ ಮೇಲೂ ಅಲ್ಲ, ಆ ಗ್ರಾಸ್ ಮೇಲೆ ಕೂತ್ಕೊಂಡ್ವಿ. ಸರ್ ಒಂದು ಕತೆ ಹೇಳ್ತೀನಿ ನೋಡಿ ಸರ್ ಅಂತೇಳಿ ಅವ್ರಿಗೆ ಈ ಕತೆ ಸ್ಟಾರ್ಟ್ ಮಾಡಿದೆ.
ಅವು ತಾಜ್ ಮಹಲ್ ಅದಕ್ಕೆ ಮುಂಚೆ ಅವ್ರು ನಾನು ಕೇಳಿದ್ದೇನೆಂದರೆ, ಸರ್ ನಂಗೆ ತುಂಬ ಆಸೆ, 1 ನಿಮಿಷ 2 ನಿಮಿಷ ನಮ್ಮ 3 ಜನ ನೋಡಬೇಕು, ಸ್ಕ್ರೀನ್ ಮೇಲೆ ಬಂದರೆ ಸಾಕು ಸರ್, ನಿಮಗೆ 2 ಲಕ್ಷ ಕೊಡ್ತೀನಿ ಸರ್. ಆ ಕಾಲಕ್ಕೆ ನಾನು ಅವರು ಸ್ವಲ್ಪ ರಿಯಲ್ ಎಸ್ಟೇಟು ಲ್ಯಾಂಡ್ ಇರೋರು, ನಾನು ಲಕ್ಷ ಅಂದ ತಕ್ಷಣ ಒಂದು ನಿಮಿಷ ಶಾಕಾಗೋಗ್ಬಿಟ್ಟೆ. ನನಗೆ ಒಂದು 25 ಲಕ್ಷ ಸಿನಿಮಾನೇ ಮಾಡ್ತೀನಿ ನನಗೆ, ನಿಮಗೆ 2 ಲಕ್ಷ ಕೊಡ್ತೀನಿ ಸರ್ ಅಂತಂದ್ರು. ನಾನು ಯೋಚನೆ ಮಾಡಿದೆ ಸರ್, ನಾವು ಯಾವತ್ತು ನನ್ನ ಲೈಫಲ್ಲಿ ಸರ್, ಯಾವತ್ತು ನನ್ನ ಲೈಫಲ್ಲಿ ಹಿಂಗೆ ಅನ್ನಲ್ಲ ಸರ್, ಲೈಫಲ್ಲೇ ಅನ್ನಲ್ಲ ಸರ್. ಕೇಳಿ ನಂದು ಇಂಟರ್ವ್ಯೂ ಎಲ್ಲಾರು ಮಾಡ್ಕೊಳ್ಳಿ, ನಾನು ಇದ್ದರೆ ಕೊಡ್ತೀನಿ ಈ ಥರ ಸರ್, ನೀವು 2 ಲಕ್ಷ 3 ಲಕ್ಷ ಕೊಡ್ತೀನಿ ಅಂದರೆ ನನಗೆ ಆ ಆಸೆ ಇಲ್ಲ ಸರ್ ಅಶೋಕ್ ಸರ್. ಇವತ್ತು ಅವ್ರು ಕೇಳ್ತಿರ್ತಾರೆ, ಕೆಲಸ ಮಾಡೋಣ ಸರ್, ನೀವು 25 ಒಂದು ಸಿನಿಮಾ ಮಾಡೋಣ ಸರ್ ಅಂತೀನಿ. ಸರ್ ನನ್ನ ಹತ್ರ ಇಲ್ಲ ಸರ್, ಒಂದು 25 ಲಕ್ಷ ನಾನು ಹಾಕ್ಬೋದಷ್ಟೇ, 25 ನೀವು ಹಾಕಿ, ಇನ್ನು 25 25 ಯಾರನ್ನು ಕರ್ಕೊಂಬನ್ನಿ, 75 ಲಕ್ಷ ಬಡ್ಜೆಟ್ ಸರ್, ಒಂದು ಸಿನಿಮಾ ಮಾಡೋಣ ಸರ್. ಅದು ನಿಮ್ಮನ್ನು ಒಂದು ಕ್ಯಾರೆಕ್ಟರ್ ಮಾಡ್ತೀನಿ ಸರ್, ಒಂದು ಬರೀ ಮುಖ ತೋರಿಸೋದಲ್ಲ, ನಿಮ್ಮನ್ನು ಒಂದು ಕ್ಯಾರೆಕ್ಟರ್ ಸರ್. ಅಂದರೆ ಅನಿವಾರ್ಯತೆ ನೋಡಿ, ದೇವ್ರು ಹೆಂಗೆ ಕಳಿಸ್ದ ಅಂತ. ಸರಿ, ಅವರು ಖುಷಿಯಾಗಿ ಹೋದರು, ಎಲ್ಲ ಟಕ ಟಕ ಸ್ಪೀಡಪ್ ಮಾಡಿದ್ರು. ಅವರು ಶಿವಶಂಕರ್ ರೆಡ್ಡಿ ಸರ್ ಅಂತ ಬಂದರು, ಇನ್ನೊಬ್ರು ಶಿವಶಂಕರ್ ರೆಡ್ಡಿ ಸರ್, 3 ಜನ ಬಂದರು ಸರ್. ರೈತರು ಸರ್, ಪ್ಯೂರ್ ರೈತರು, 3 ಜನ ಬಂದರು. ಶುರು ಆಯಿತು ಸರ್. ತಾಜ್ ಮಹಲ್ ಇವತ್ತು ಎಷ್ಟು ಜನಕ್ಕೆ ಇನ್ಸ್ಪೈರ್ ಆಗಿದೆ. ಆ ಸಿನಿಮಾ ಮಾಡಿದ್ದಿದೆಯಲ್ಲ, ಅದೊಂದು ತಪಸ್ಸು ಸರ್. ಹೆಂಗೆ ತಪಸ್ಸು ಅಂತಂದರೆ ನಾನು ಕುತ್ಕೊಂಡು ಉತ್ತ ಬೆಳೀತು ಅಂತ ಹೇಳ್ತಿಲ್ಲ. ಒಂದು ಚಿಕ್ಕ ಆಫೀಸ್ ಮಾಡಿಕೊಟ್ರು, ಶುರು ಆಯಿತು. ಅವರೆಲ್ಲ ಬಂದರು, ಮಾತುಕತೆ ಆಯಿತು. ಅದು ಇನ್ನೊಂದು ಇಂಟ್ರೋ ಅಲ್ಲಿ ಹೇಳ್ತೀನಿ, ಅದು ಹೀರೋ ಹೆಂಗಾಯ್ತು ಹೆಂಗಾಯ್ತು, ಸಖತ್ ಇಂಟ್ರೆಸ್ಟಿಂಗ್ ಇದೆ. ರಿಲೀಸ್ ಆಯಿತು ಸರ್. ರಿಲೀಸ್ ಆಯಿತು, ನನಗೂ ಗೊತ್ತಿಲ್ಲ ಸರ್, ನನಗೆಲ್ಲ ಆವಾಗ ತಾನು ನನ್ನ at the age of 27 ನಾನು ತಾಜ್ ಮಹಲ್ ಮಾಡಿದ್ದು. ಸೊ ಬ್ಲ್ಯಾಕ್ ಬಸ್ಟ್ ಹಿಟ್ಟಾಯಿತು. 150 ದಿನ, ಸುಮಾರು 20 ವಾರ ಸಿನಿಮಾ ಹೋಯ್ತು, ಚೆನ್ನಾಗಿ ಹೋಯ್ತು, ಎಲ್ಲರೂ ಇಷ್ಟಪಟ್ಟರು, ಸೂಪರ್ ಡೂಪರ್ ಹಿಟ್ಟಾಯಿತು. ನನಗೆ ಗೊತ್ತಿಲ್ಲ ಅದ್ರ ವ್ಯಾಲ್ಯೂ. ಅದು ಹಿಟ್ಟಾದಾಗ ನಾನು ಆವಾಗ ತಾನೇ ಒಂದು ಸ್ವಲ್ಪ ಅಪ್ಗ್ರೇಡ್ ಆಗಿದೆ, 1300 ರೂಪಾಯಿ ಮನೆಗೆ ಚೇಂಜ್ ಆಗಿದೆ ಒಂದು ಥರ್ಡ್ ಫ್ಲೋರಲ್ಲಿ. ಸೊ ಅದಾದಮೇಲೆ ಪ್ರೇಮ್ ಖಾನಿ ಮಾಡಿದೆ. ಸೊ ಅವರೇ ಕರೆದ್ರು, ನಿಮ್ಮ ಸಿನಿಮಾ ನೋಡಿದ್ವಿ, ನಿಮ್ಮ ಜೊತೆ ಒಂದು ಸಿನಿಮಾ ಮಾಡಬೇಕು ಅಂತ. ಅಲ್ಲಿ ನನಗೆ ನಾನು ಇನ್ನೂ ಬ್ಯಾಂಕ್ ಅಕೌಂಟೇ ಇಲ್ಲ ನಂದು. ಆಗ ನನಗೊಂದು ಚೆಕ್ ಕೊಡ್ತಾರೆ ಸರ್.